ಇಲ್ರಿ, ಇಲ್ಲ, ಅವ್ರಿಗೊಂದ್ ನ್ಯಾಯ ನಮಗೊಂದ್ ನ್ಯಾಯ. ನಿಮ್ಮ ಊರಾಗ ಹಿಂಗೆ ಅದೇನ್ ಹೇಳ್ರಿ ಅಂತ ಹೇಳೋದದ.
ಏನ್ರಿಪ್ಪ?
ನಮ್ಮ ಮಾಳಳ್ಳಿ ಸಿದ್ದು ಮಾಸ್ತರ್ ಅವರು ಒಂದು ರಿಲೇಷನ್ ಊರ ಹತ್ರ ತಿಳ್ಕೊಂಡು ನಿಮ್ ಯಾರು ಸಪೋರ್ಟ್ ಕಟ್ಟಿ ಮಾತಾಡೋದು ನನ್ನ ಜೀವನ ಇಲ್ಲೇ ಹೋಗಲ್ಯಾಕನ ಈ ತಿಳ್ಕೊರಿ ನೀವು.
ಏನಂದ್ರು ಅವರು? ಹಾ, ಹೌದಾ?
ಯಾರು ಬೀಗ್ಲಕ್ ಬೀಗ್ಲಕ್ರಿ ಅಲ್ರಿ, ಅವ್ರಿಗೊಂದ್ ನ್ಯಾಯ ನಮಗೊಂದ್ ನ್ಯಾಯ ಏನ್ರಿ ಹ್ಯಾಂಗ್ರಿ?
ಹಾ ಹಾ,
ನೀವು ಅಲ್ಲಿ ಅವ್ರು ಮಾತಾಡೋದು ನೀವು ಹಂಗೆ ಮಾತಾಡ್ಬೇಕ್ರಿ.
ಹೌದು.
ಈಗ ಇನ್ನ ಅವ್ರಿಗೂ ಮಾತಾಡೋಲ್ಲ, ಆಯ್ತಾ? ಅವ್ರಿಗೂ ಹೊಟ್ಟೆ ಮಾತಾಡೋಲ್ಲ. ಅವ್ರು ಏನ್ ಪ್ರಶ್ನೆ ಹಾಕ್ಯಾರಲ್ಲ ಅದು ನೀವು ಹೊಡ್ರಿ. ಅವ್ರು ಏನಾರ ನೀವು ಪ್ರಶ್ನೆ ಅಟ್ಟೆ ಹೊಡೆಯೋದು,
ಆಯ್ತು ರೀ.
ಒಟ್ಟು ಮಾತಿಗೆ ಮಾತು ಕೊಡೋದು
ಹೆಣ ಅಂದ್ರೆ ಎದಕ್ಕೆ ಏನು ಈ ಪ್ರಾಣ ಹೋದ ಮ್ಯಾಗ ಹೆಣ ಅಂತ ಕರಿತಾರೋ, ಏನು ಪ್ರಾಣ ಇದ್ದ ಮ್ಯಾಗ ಹೆಣ ಅಂತ ಕರಿತಾರೋ?
ಬೇಕಲ್ಲ.
ನೀವು ಕೂತಾರ ಒಂದೇ ಪ್ರಶ್ನೆನ ಇದು ಹೇಳ ಮುಗಿಸ್ಬಿಡ್ತೀನಿ. ಅತ್ತಿ ಹೆಣ ಹ್ಯಾಂಗ ಅಂದ್ರ ಅವರು
ಮಾತಿಗೆ ಹೆಂಗಂತಾರೆ ಅವ್ರ ಮಾಸ್ತರ ಗೊತ್ತಲ್ಲ ಅವ್ರಿಗೆ?
ಇಲ್ಲಿ ಕರ್ಸಿದ್ದು ಯಾರು ಶಾಣ್ಯಾರ ಅಂತಕ್ಕಂಥದ್ದು ಮಾತಾಡ ಕರ್ಸ್ಯಾರ ಇಲ್ಲಿ ಕರ್ಸಿರಿ.
ದೊಡ್ಡ ಮಾಸ್ತರ್ ಅಂತ ಕರ್ಸ್ಯಾರ ಅವ್ರಿಗೆ.
ಇವತ್ತಿನ ದಿವಸ ಆ ಮಾಸ್ತರ್ ಏನ್ ಹೇಳಿ ಪಾರಾಗ ಹೋಗ್ತಾನ ಅಟ್ಟೆ ನೀವು ಕೂತ್ ಕೇಳ್ರಿ. ಹೌದಿಲ್ಲ?
ಹೌದು.
ಆ ಮಾಸ್ತರ್ಗ ನನಗೆ ನಡೆದ ವಾದ ಯಾವ ಮಗನ ನೀರು ಎಟ್ಟವ ಗೊತ್ತಾಗ್ತದ ಇಲ್ಲಿ.
ಹಾ ಹಾ, ಹೌದಾ?
ನೀವು ನಡು ಬಂದಕ್ಕೆ ನಮಗ್ ಬಾಯಿ ಹತ್ಕೊಂಡಾರ.
ಹೌದಾ?
ಇವತ್ತು ಹಿರಿಯ ದೈವಪ್ಪ ಅಂತಂದ್ರೆ ದೇವ್ರ ಇದ್ದಂಗ. ಇವತ್ತು ದೈವಕ್ಕೂ ನಾವೇನು ಅನ್ನೋದಿಲ್ಲ.
ಹೌದು.
ಯಾಕ ನೀವು ಹಾಡಪ್ಪ ಅಂತಂದ್ರೆ ಮಾತು ಬಿಟ್ಟವನ ಹಾಡಕ್ ಶುರು ಮಾಡ್ದೆವು.
ನಮಗೇನು ಮಾಡೋದ?
ಗೊರಗುಂಡಿಗಿ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ
ಹೌದಾ? ಹೌದು.
ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಕೂಡ
ಏನು ಮಾಡ್ಬೇಕಂತೀರಿ ಎರಡನೇ ಸಂದಿಂದ?
ಮತ್ತೊಮ್ಮೆ ಮಗದೊಮ್ಮೆ ಈ ಅಫ್ಜಲ್ಪುರ ಸಂಘದ ವತಿಯಿಂದ
ಹೌದು ಹೌದು.
ಕುಳಿತಿರ್ತಕ್ಕಂಥ ಎಲ್ಲಾ ದೈವಕ್ಕೂ ಕೂಡ
ಮಕ್ಕೊಂಡವ್ರಿಗೆ ಮಾಡ್ರಿ ಮೊದಲ.
ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡ
ಹಾ ಹಾ, ಹೌದಾ?
ಯಾರು ಗದ್ದಲ ಮಾಡಬ್ಯಾಡ್ರಿ, ಹೊಟ್ಟೆ ಮಾತಾಡಬೇಡ ಅಂತೇಳಿ ನಡುವು ಯಾರು ಅನ್ಬ್ಯಾಡ್ರಿ.
ಹೌದು. ಹಾ, ಈಗ ಕಂಡೀಷನ್.
ಯಾಕಂದ್ರೆ ಕೇಳ್ರಿ, ಮುಂಜಾನೆ ಇನ್ನ ಒಂದು ಸಂದ 8 ತನ ಹಾಡಂದ್ರೆ 8 ತನ ಹಾಡ್ತಾ, ಒಟ್ಟು ನೀವು ಸುಮ್ಮ ಕೂತು ಕೇಳಕ್ ಕರ್ತವ್ಯ ಅಟ್ಟೆ ನಿಮ್ಮದು.
ಹಾ, ಹೆಚ್ಚಿಗೆ ಹಾಕ್ತೇವು. ಹೌದಾ? ಹೌದಾ? ಹಾಕ ಹೊಡಿತಾನೆ ಕಾಕ.
ಹೌದಿಲ್ಲ?
ಹೌದಾ?
ಒಟ್ಟು ಬ್ಯಾಡ ಅನ್ಬ್ಯಾಡ್ರಿ ನೀವು.
ಹಾ ಹಾ
ನೀವು ಯಾವಾಗ ಊದಿನ ಕಡಿತನ ಮಂಗಳಾರತಿ ಮಾಡ್ತೀರಿ ನೋಡು, ಅವಾಗೆ ಮಾಡ ಮಂಗಳಾರತಿ.
ಹಾ, ಹೌದಾ?
ಹೌದಿಲ್ಲ?
ಹಾ ಹಾ,
ಎಲ್ಲಿ ಹುಡುಗಾಟಿಗೆ ತೆಗದಾರ ಇವರು.
ಒಳ್ಳೆ ಒಳ್ಳೆ
ಅಲ್ಲ, ಸಣ್ಣ ಹುಡುಗಗ್ ನೋಡ್ಯಾರ ಇವರು.
ಕೂಸು ಸಣ್ಣ.
ಮುರುಘಾನೂರ್ ಚಂದ್ರ ಮಾಸ್ತರ್ ದಾಡಿ ಬಿಟ್ಟ ನೋಡಿರ್ಬೇಕ್ರಿ.
ಹಾ
ಅವ್ನ ಶಿಶುಮಗನ ಬಿಟ್ಟನ, ಇದನ್ನು ಹಂಗೆ ಇದನ್ನ ಕಾಣ್ತದ, ಬೀಜ ಇದ್ದಂಗ ಬೆಳಿ ಇರ್ತದತ್ತ, ಇದನ್ನು ಹಂಗೆ ಅದ.
ಹಾ ಹಾ,
ಇದಕ್ಕ ತಲೆ ಮ್ಯಾಗ ಬಡದಕ್ಕೆ ಕಾಲಿಟ್ಟು ಹೋಗ್ಬೇಕಂತ ಮಾಡ್ಯಾರ ಅವರು.
ಹೌದಾ ಸಿದ್ದು?
ಕೇಳ್ರಿ, ಆಧ್ಯಾತ್ಮ ವೇದಾಂತ ಭಗವಂತನ ಚಿಂತನೆಯಲ್ಲಿ, ಆಧ್ಯಾತ್ಮ ವೇದಾಂತ ಭಗವಂತನ ಚಿಂತನೆಯಲ್ಲಿ ನಾ ಹೆಚ್ಚ ನೀ ಹೆಚ್ಚ ಅನ್ನುವಂತ ಕಡುಮೂರ್ಖರಿಗೆ
ಹಾ, ಹೌದು. ಏನ್ ಮಾಡ್ಬೇಕು? ಏನ್ ಮಾಡ್ಬೇಕ್ರಿ?
ಮೂಡಲ ದಿಕ್ಕಿಗೆ ನಿಂದ್ರಿಸಿ ಮೂರೆಣ್ಣಿನ ಹಳ್ಳವನ್ನು ತಗೊಂಡು ತಲೆ ಮ್ಯಾಗಿಟ್ಟು ಹಳಿ ಕೆರು ತಂದು ಹೊಡೆಂದ ನಮ್ಮ ಅಂಬಿಗರ ಚೌಡಯ್ಯ ಅಂತ ಹೇಳಿದ್ರು.
ಹಾ ಹಾ, ಹೌದಾ?
ಹೌದಿಲ್ಲ?
ಹೌದಾ?
ಇದು ಯಾಕೆ ಹೇಳ್ದಪ್ಪ ಅಂತ ಮಾತು ಕೇಳಿದಾರ, ನಾ ಅನ್ನಂಥವ್ರಿಗೆ ಅದು ಅಂಬಿಗರ ಚೌಡಯ್ಯ ಹೇಳಿದಂಥ ಮಾತದಿದು.
ಯಾಕ್ರಿ? ಹಾ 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 ಹೌದು.
ನನ್ನೊಟ್ಟು ಶಾಣೆನೇ ಯಾರು ಇಲ್ಲ.
ಹೌದು.
ನಾ ಒಟ್ಟು ಪುರಾಣ ಓದೀನಿ, ಒಟ್ಟು ಶಾಸ್ತ್ರಗಳನ್ನ ನಾ ಓದೀನಿ ಅಂತಕ್ಕಂಥ ಒಂದ ಅಂಥವ್ರಿಗೆ ಮಾತು ಅಂಬಿಗರ ಚೌಡಯ್ಯ ಹೇಳ್ಯಾನ.
ಹಾ ಹಾ ಹೌದು ಹೇಳ್ಯಾರಿ.
ಇರ್ಲಿ ಅಕ್ಕ ಮಾದೇ ಒಂದು ಕಡೆ ಹೇಳ್ತಾಳ,
ಇರ್ಲಿ. ಏನಂತ ಹೇಳ್ತಾಳ ಅಕ್ಕ ಮಾದೇವಿ?
ತಂದಿ ತೀರಿದರೆ ಶಿರವು ಹೋದಂತೆ,
ಶಿರವು ಹೋದಂತೆ.
ತಂದಿ ತೀರಿದರೆ ಶಿರವು ಹೋದಂತೆ, ತಾಯಿ ತೀರಿದರೆ ಕರುಳು ಕಿತ್ತಿ ಬಿದ್ದಂತೆ, ಅಣ್ಣ ತೀರಿದರೆ ಬಲಭುಜ ಹೋದಂತೆ, ತಮ್ಮ ತೀರಿದರೆ ಎಡಭುಜ ಹೋದಂತೆ,
ಹೌದು. ಹೌದು. ಹೌದು.
ಪತಿ ಆಜ್ಞೆದೊಳಗಿರ್ತಕ್ಕಂಥ ಸತಿ ತೀರಿದರೆ ಮನೆಯ ನಡಗಂಬ ಮುರಿದಂತೆ, ಪತಿ ಆಜ್ಞೆದೊಳಗಿರ್ಲಾರ್ದಂತ ಸತಿ ತೀರಿದರೆ ಎಡಗಾಲನ ಚಪ್ಪಲ ನಾಯಿ ಒಯ್ದಂತೆ, ಮನೆ ಆಳುವಂತ ಮಗ ತೀರಿದರೆ ಶಿರಸೈಲ ಚನ್ನ ಮಲ್ಲಿಕಾರ್ಜುನನ ಶಿಖರ ಉರುಳಿ ಬಿದ್ದಂತೆ ಅಂತ ಹೇಳಿದ್ರು.
ಏನಾಕ್ಕದ? ಹಾ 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 ಹೌದಾ? ಹೌದಾ? ಹೌದಾ?
ಅಕ್ಕ ಮಾದೇವಿ ಈ ಮಾತು ಯಾಕೆ ಹೇಳದಪ್ಪ ಅಂತ ಕೇಳಿದ್ರ, ಸಂಸಾರ ಅಂತಕ್ಕಂಥದ್ದು ಬಹಳ ಸುಗಮವಾಗಿ ನಡೆದಾದ, ಸುಗಮವಾಗಿ ನಡೆದಾದ.
ಯಾಕ್ರಿ? ಹೌದಾ? ಹಾ ಹಾ
ಇದು ಎಲ್ಲ ಒಂದು ಸಂಸಾರದ ಜವಾಬ್ದಾರಿ ತಂದೆ ಹೊತ್ತಾನಪ್ಪ ಅಂತಂದ್ರ, ಜೇರ ತಂದಿ ಏನಾದ್ರು ಆಗಿ ತೀರ್ಕೊಂಡು ಹೋದಪ್ಪ ಅಂತಂದ್ರ ಮನಿ ಒಳಗಿರ್ತಕ್ಕಂಥ ಒಂದ ಗೋಣ ಮುರಿದಂಗ ಆಗ್ತದ.
ಹಾ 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 ಹೌದು ಹೌದು.
ಹೌದಿಲ್ಲ?
ಹೌದು.
ಒಂದು ಶಿರನೆ ಹೋದಂಗ ಆಗ್ತದ.
ಅಕ್ಕದ.
ಒಂದು ಗಂಡನ ಆಜ್ಞೆದೊಳಗಿರ್ತಕ್ಕಂಥ ಹೆಂಡತಿ ತೀರ್ದಲ್ಲಪ್ಪ ಅಂತಂದ್ರ ಮನಿ ಒಳಗಿರ್ತಕ್ಕಂಥ ನಡಗಂಬನೆ ಮುರಿತದ.
ಹೌದು. ಹೌದು.
ಇರ್ಲಿಕ್ಕಿಬ್ಬರು ಮಂದಿ ಆಡಿನ ಮಲಿಯಂಗ ಜೋಡಿಬ್ರು ಅಣ್ಣ ತಮ್ಮರಿದ್ರಪ್ಪ ಅಂತಂದ್ರ ಅಣ್ಣಗೆ ಏನಾರ ಆಯ್ತಪ್ಪ ಅಂದ್ರ ತಮ್ಮಗೆ ಪೆಟ್ಟಾಗ್ತದ, ತಮ್ಮಗೆ ಏನಾರ ಆಯ್ತಪ್ಪ ಅಂತಂದ್ರ ಅಣ್ಣಗೆ ಪೆಟ್ಟಾಗ್ತದ ತಿಳ್ಕೊಂಡ ಅಕ್ಕ ಮಹಾದೇವಿ ಸಾರಿ ಸಾರಿ ಹೇಳ್ಯಾಳ.
ಹೌದು ಹೌದು. ಹೌದು. ಹೌದು.
ಹೋಗಿರಿ ಅವ್ರಿಗೆ ಹೇಳ್ಬೇಕ್ರಿ,
ತಡತನಲ್ಲಿ ವೀರಪ್ಪ
ಅನ್ನೋದು ಬ್ಯಾಡು.
ಅಲ್ರಿ ಅವ್ರಿಗೆ ಹೇಳ್ಬೇಕ್ರಿ, ಅಲ್ಲ ಅವ್ರಿಗೊಂದ್ ನ್ಯಾಯ ನಮಗೊಂದ್ ನ್ಯಾಯ ಏನ್ರಿ ಹಂಗ್ರಿ?
ಅದೇ ಅವ್ರಿಗೂ ಹೇಳ್ತೀನಿ ಮುಂದ, ಅವ್ರಿಗೇನು ಹೇಳ್ತೀನ,
ಇಲ್ರಿ, ಇಲ್ಲ ಅವ್ರಿಗೊಂದ್ ನ್ಯಾಯ ನಮಗೊಂದ್ ನ್ಯಾಯ, ನಿಮ್ಮ ಊರಾಗ ಹಿಂಗೆ ಅದನ್ನ ಹೇಳ್ರಿ
ಏನು ಮಾತಾಡೋದಿಲ್ಲ ನಾ. ಯಾವ ಇವು ಎಲ್ಲ
ರೀ. ಅವ್ರು
ಯಾಕ್ರಿ?
ಒಂದು ಮಾತು ಹೇಳೋದದ, ನಮ್ಮ ಮಾಳಳ್ಳಿ ಸಿದ್ದು ಮಾಸ್ತರ್ ಅವರು ಒಂದು ರಿಲೇಷನ್ ಊರ ತಿಳ್ಕೊಂಡು ನಿಮ್ ಯಾರು ಸಪೋರ್ಟ್ ಕಟ್ಟಿ ಮಾತಾಡೋದು ನನ್ನ ಜೀವನ ಇಲ್ಲೇ ಹೋಗಲ್ಯಾಕನ ಈ ತಿಳ್ಕೊರಿ ನೀವು.
ಏನ್ರಿಪ್ಪ? ಏನಂದ್ರು ಅವರು? ಹಾ ಹೌದಾ?
ಯಾರು ಬೀಗ್ಲಕ್ ಬೀಗ್ಲಕ್ರಿ ಅಲ್ರಿ, ಅವ್ರಿಗೊಂದ್ ನ್ಯಾಯ ನಮಗೊಂದ್ ನ್ಯಾಯ ಏನ್ರಿ ಹಂಗ್ರಿ?
ಹಾ ಹಾ
ನೀವು ಅಲ್ಲಿ ಅವ್ರು ಮಾತಾಡೋದು ನೀವು ಹಂಗೆ ಮಾತಾಡ್ಬೇಕ್ರಿ.
ಹೌದು.
ಬಿಡಲ್ಲ. ಈಗ ಇನ್ನ ಅವ್ರಿಗೂ ಮಾತಾಡ್ಕೊಡಲ್ಲ ಆಯ್ತಾ? ಅವ್ರಿಗೂ ಹೊಟ್ಟೆ ಮಾತಾಡೋಲ್ಲ. ಅವ್ರು ಏನ್ ಪ್ರಶ್ನೆ ಹಾಕ್ಯಾರಲ್ಲ ಅದು ನೀವು ಹೊಡ್ರಿ. ಅವ್ರು ಏನಾರ ನೀವು ಏನ್ ಪ್ರಶ್ನೆ ಅಟ್ಟೆ ಹೊಡೆಯೋದು, ಮುಂದೆ ಚಾಲು ಮಾಡೋದು.
ಆಯ್ತು ರೀ,
ಒಟ್ಟು ಮಾತಿಗೆ ಮಾತು ಕೊಡೋದು. ಹಾ, ವಚನ ಹೇಳೋದಿಲ್ಲ.
ಹಾ, ಅಟ್ಟೆ ಅಟ್ಟೆ ಅಟ್ಟೆ. ಹಾ ಹಾ, ಒಟ್ಟಿನ ಹೇಳೋದು.
ಒಟ್ಟು ಮಾತಿಗೆ ಮಾತು
ಹಾ, ವಚನ ಹೇಳಿದ್ರೆ ಹಂಗೆ ಮತ್ತ.
ಗೊತ್ತದ.
ಹಾ ಹಾ, ಬರಬರಿದ ಬರಬರಿದ ಕಕ್ಕ.
ಅದಕ್ಕೆ ಇರಲಿ.
ಇರ್ಲಿ.
ಅವ್ರು ಹೇಳ್ತಾರೆ ಹಿರಿಯರು, ಈಗ ಅವರಿಗೆ ಮಾತಾಡಿಕೊಟ್ಟಿದ್ದೇವೆ, ಇನ್ನು ಮುಂದನ್ನು ಅವ್ರಿಗೆ ಮಾತಾಡಿಕೊಡಲ್ಲ ತಿಳ್ಕೊಂಡ ಬಂದು ನಮ್ಮಲ್ಲಿ ಹೇಳ್ತಾರೆ ಕಮಿಟಿ ಅವರು.
ಏನಂತ? ಹೌದು, ಕಮಿಟಿಯವ್ರು ಹೇಳ್ಯಾರ. ಹೌದು.
ಒಟ್ಟೆ ಏನು ವಚನ ಹೇಳಬೇಡ್ರಿ.
ಹಾ,
ಅವ್ರು ನಿಮಗೆ ಏನಂದಾರ, ನೀವು ಅವ್ರಿಗೆ ಏನಂದಾರ ಅಟ್ಟೆ ಮಾತಾಡೋದ ಇಲ್ಲಿ,
ಮಾತಿಗೆ ಮಾತು ಕೊಟ್ಟು ಪ್ರಶ್ನೆ ಉತ್ತರ ಕೊಟ್ಟು ಬಿಟ್ಬಿಡೋದು.
ಹೌದಿಲ್ಲ?
ಹೌದು.
ಈಗಾಗಲೇ ನಿಮ್ಮ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಮಾಳಳ್ಳಿ ಗ್ರಾಮದ ಸಿದ್ದು ಮಾಸ್ತರ್ ಅವರು ಭಾಳ ಒಳ್ಳೆಯ ಉತ್ತಮ ರೀತಿಯಲ್ಲಿ ಮಾತಾಡಿದ್ರು.
ಏನಂದ್ರು? ಹಾ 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 ಹಾ. ಏನಂತ?
ಮಾತಾಡ್ಕೋತ ಮಾತಾಡ್ಕೋತ ಮುಂದೆ ಬಂದು ಒಂದು ಪ್ರಶ್ನೆಯನ್ನು ಇಟ್ರವ್ರು.
ಹಾ ಹಾ. ಏನು ಪ್ರಶ್ನೆ?
ಏನು ಇಟ್ರಪ್ಪ ಅಂತ ಕೇಳಿದ್ರ, ಒಬ್ಬ ಸಿದ್ಧ ಸತತ 3 ದಿವಸ ಒಂದು ಹನಿ ನೀರು ಕುಡಿಲಾರ್ದೇನೆ, ಸತತ ಒಂದು ಹನಿ ನೀರು ಕುಡಿಲಾರ್ದೇನೆ 3 ದಿವಸ ಡೊಳ ಬಡ್ದಾನ.
ಹಾ ಹಾ ಹಾ. ಹೌದು. ಹಾ ಹಾ. ಹೌದು ಹೌದು
ಹೌದಿಲ್ಲ? 3 ದಿವಸ ಡೊಳ ಬಡ್ದಾನ. ಆ ಸಿದ್ಧ ಏನು ಕಾರಣದಿಂದ ಡೊಳ್ಳು ಬಡಿಬೇಕಾದ್ರೆ ಏನು ಕಾರಣ, ಅವ ಏನು ಪಡ್ಕೋಬೇಕಂದ್ರೆ ಡೊಳ್ಳ ಬಡ್ದಾನ 3 ದಿವಸ.
ಹೌದು. ಡೊಳ್ಳ ಬಡದು ಏನು ಪಡ್ಕೊಂಡು? ಹೌದು.
ಅವ ಸಿದ್ಧ ಯಾರು ಅಂತ ಕೇಳ್ಯಾರ.
ಹಾ ಹಾ
ಅವರು ಪ್ರಶ್ನೆ ಮಾಡಿ ಒಂದು ಕ್ಯಾಲಿ ಹಾಡದ್ರೊಳಗೆ ಹುಡುಕ್ಯಾಡಿನ, ನನಗೆ ಸಿಕ್ಕಿಲ್ಲ.
ಹಾ ಹಾ. ಹೌದು
ಇಲ್ಲಪ್ಪ ನಿನಗೆ ಸಿಕ್ಕಿಲ್ಲ ನಾ ಹೇಳ್ತೀನಿ ಅಂತ ತಿಳ್ಕೊಂಡು ಹೇಳ್ತೀರಪ್ಪ ಅಂತಂದ್ರೆ ನಮ್ದೇನ ಅಭ್ಯಂತರ ಇಲ್ಲ.
ಹೌದು.
ಇಲ್ಲಪ್ಪ ಈಗ ನಾ ಪ್ರಶ್ನೆ ಕೇಳೀನಿ, ನಾನು ನಿನಗೆ ಹುಡುಕಾಡಕ್ಕೆ ಅವಕಾಶ ಸಿಕ್ಕಿಲ್ಲ, ಇದೊಂದು ಪೊಳೆಯಲ್ಲಿ ಮುಂದಿನ ಪೊಳೆ ಕೇಳಪ್ಪ ಅಂತ ಸಿಕ್ತು ಅಂದ್ರೆ ಹೇಳ್ತಾ, ಸಿಕ್ಕಿಲ್ಲಪ್ಪ ಅಂತಂದ್ರೆ ಇಲ್ಲ ಅಂತ ಹೇಳ್ತೀನಿ.
ಹಾ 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 ಹಾ. ಹೌದು. ಆಯ ಕುಲಂ ಕುಲ.
ಹೌದಿಲ್ಲ? ಈಗ ನಾ ಸುಳ್ಳು ಸುಮ್ಮನೆ ಹಾಕಿ ಸುಳ್ಳು ಹೇಳೋದಿಲ್ಲ, ನಾ ಹುಡುಕಾಡಿಲ್ಲ ಪ್ರಶ್ನೆಗೆ ರೀ.
ಹಾ ಹಾ.
ಅವ್ರು ಪ್ರಶ್ನೆ ಮಾಡೋದಕ್ಕೆ ಸ್ವಲ್ಪ ಬುಕ್ ನೋಡೋದಕ್ಕೆ ಕ್ಯಾಲಿ ಮುಗಿತು ಬಂದನ.
ಹೌದು. ಹಾಡೋದು ನೀವೇ, ಮಾತಾಡೋದು ನೀವೇ, ಎಲ್ಲ ನೀವೇ ಅದ.
ಅವ್ರು ಹೇಳ್ತಾರ, ಎದಕ್ಕೆ ಬರ್ತೀರಿ ಬರ್ರಿ ಮಾಸ್ತರ, ನಾಚಿಕೆರೆ ಬರ್ತದಿಲ್ಲ ನಾತಿ ನಿನಗ.
ಹಾ ಹಾ. ಯಾಕ
ಒಬ್ರು ಹಾಡ್ತೀರಿ, ಒಬ್ರು ಮಾತಾಡ್ತೀರಿ,
ಅವರಿಗೆ ಹಚ್ಚಿರಲ್ಲ ಮಾತಾಡಕ?
ಏನು ನೀವು ಏನು ಸುದ್ದಿ?
ಹಾ ಹಾ
ಮತ್ತೆ ಹೇಳ್ತಾರ ಅವರು, ಎದಕ್ಕೆ ಬರ್ತೀರಿ ಬರ್ರಿ ಅಂತಾರ.
ಹಾ ಹಾ.
ಮತ್ತೆ ನಮ್ಮ ಹೇಳ್ದವನಿಗೆ ತೊಂತ ಬಿಡಿತಾರ ಅವ್ರು, ಅಂಥವ್ರ ಅವ್ರು.
ಹೌದಾ?
ಒಂದು ಮಾತು ಹೇಳಿದ್ರ ಅವ್ರಿ, ಹೆಣ ಅಂದ್ರೆ ಎದಕ್ಕೆ ಏನು ಈ ಪ್ರಾಣ ಹೋದ ಮ್ಯಾಗ ಹೆಣ ಅಂತ ಕರಿತಾರೋ, ಏನು ಪ್ರಾಣ ಇದ್ದ ಮ್ಯಾಗ ಹೆಣ ಅಂತ ಕರಿತಾರೋ?
ಏನಂತ? ಬೇಕಲ್ಲ.
ನೀವು ಗೊತ್ತಾರ ಒಂದೇ ಪ್ರಶ್ನೆನ ಇದು ಹೇಳ ಮುಗಿಸ್ಬಿಡ್ತೀನಿ. ಅತ್ತಿ ಹೆಣ ಹ್ಯಾಂಗ ಅಂದ್ರ ಅವರು
ಮಾತಿಗೆ ಹೆಂಗಂತಾರ ಅವ್ರ ಮಾಸ್ತರ ಗೊತ್ತಲ್ಲ ಅವ್ರಿಗೆ?
ಇಲ್ಲಿ ಕರ್ಸಿದ್ದು ಯಾರು ಶಾಣ್ಯಾರ ಅಂತಕ್ಕಂಥದ್ದು ಮಾತಾಡ ಕರ್ಸ್ಯಾರ ಇಲ್ಲಿ ಕರ್ಸಿರಿ.
ದೊಡ್ಡ ಮಾಸ್ತರ್ ಅಂತ ಕರ್ಸ್ಯಾರ ಅವ್ರಿಗೆ.
ಇವತ್ತಿನ ದಿವಸ ಆ ಮಾಸ್ತರ್ ಏನ್ ಹೇಳಿ ಪಾರಾಗ ಹೋಗ್ತಾನ ಅಟ್ಟೆ ನೀವು ಕೂತ್ ಕೇಳ್ರಿ.
ಹಾ,
ನೀವು ನಮ್ಮ ಕೂಡ ವಾದ ಮಾಡಿದ್ರ
ಅದೇ ನಮ್ಮ ಬಾಯಾಗ ಬಂದಿತ್ತು ಬಿಡ್ತೀರನವ್ರು? ಇಲ್ಲ, ಅದೇ ಮಾತ್.
ಹ್ಯಾಂಗ್ರಿ ನೀವು ಪ್ರಾಣ ಹೋದ ಮ್ಯಾಗ ಹೆಣ ಅಂತ ಕರಿತಾರೋ, ಏನು ಜೀವಂತಿದ್ದ ಮ್ಯಾಗ ಹೆಣ ಅಂತ ಕರಿತಾರೋ?
ಹಾ, ಹೌದು.
ಇಟ್ಟೆ ನೀವು ಶಾಂತದಿಂದ ಕೂತ್ ಕೇಳ್ರಿ.
ಹಾ.
ನೀವು ನಮ್ಮ ಕೂಡ ವಾದ ಮಾಡಿದ್ರೆ ಏನೂ ಇಲ್ಲ, ನಾವು ನಿಮ್ ಕೂಡ ವಾದ ಮಾಡಿ ಹಂಗೆ ಹೊತ್ತು ಹೊಣತ ಹೋಗ್ಬಿಡ್ತೇವೆ ನಾವು. ಇವತ್ತಿನ ದಿವಸ ಎರಡು ಮೇಲೆ ಕರ್ಸಿರಿ, ಯಾವನ ಗಡಿಗೆ ಎಷ್ಟು ಸುಟ್ಟದ ನೀವು ಕೂತು ನೋಡ್ರಿ.
ನಮ್ಗೇನ್ ಮಾಡೋದ? ಹೌದು.
ನಮ್ಮ ಕೂಡ ನೀವು ವಾದ ಮಾಡಿದ್ರೆ ಏನು ಸಿಗ್ತದ ನಿಮಗ?
ಹೌದು.
ಹೌದಿಲ್ಲ?
ಹೌದು.
ಆ ಮಾಸ್ತರ್ಗ ನನಗೆ ನಡೆದ ವಾದ, ಯಾವ ಮಗನ ನೀರು ಎಟ್ಟವ ಗೊತ್ತಾಗ್ತದ ಇಲ್ಲಿ.
ಹಾ ಹಾ. ಹೌದಾ?
ನೀವು ನಡು ಬಂದಕ್ಕೆ ನಮಗೆ ಬಾಯಿ ಹತ್ಕೊಂಡಾರ.
ಹೌದಾ?
ಇವತ್ತು ಹಿರಿಯ ದೈವಪ್ಪ ಅಂತಂದ್ರೆ ದೇವ್ರ ಇದ್ದಂಗ. ಇವತ್ತು ದೈವಕ್ಕೂ ನಾವೇನು ಅನ್ನೋದಿಲ್ಲ.
ಹೌದು.
ಯಾಕೆ ನೀವು ಹಾಡಪ್ಪ ಅಂತಂದ್ರೆ ಮಾತು ಬಿಟ್ಟೆವ್, ನಾ ಹಾಡಕ್ಕೆ ಶುರು ಮಾಡ್ದೆವು.
ನಮಗೇನು ಮಾಡೋದ?
ಅದಕ್ಕೆ ಇರ್ಲಿ.
ಇರ್ಲಿ.
ಯಾಕಪ್ಪ ಅಂತ ಕೇಳಿದ್ರ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ನನಗೆ ಸಿಕ್ಕಿಲ್ಲ, ಇನ್ನ ಮುಂದಿನ ಸಂಧಿಗೆ ಸಿಕ್ತಪ್ಪ ಅಂತಂದ್ರೆ ಹೇಳ್ತಾ ಇಲ್ಲ ಹೇಳ್ತೀನಿ.
ಹಾ ಹಾ. ಇಲ್ಲಿ ಇಲ್ಲ ಅಂತ ಹೇಳ್ತೇವು.
ಎಲ್ಲ ದೈವದವ್ರು ಕೂಡ್ಕೊಂಡ ತಾಳಿ ಕೊಟ್ಟು ನೀನು ಅಫ್ಜಲ್ಪುರದವನು ಒಂದ ಮಾಳಾಳನಿಗೆ ಸವಾಲು ಹಾಕಪ್ಪ ಅಂತಂದ್ರ ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೆದ್ರೆ ಮಾತ್ರ ಸವಾಲು ಹಾಕ್ತೀನಿ.
ತಾಳಿ ಕೊಟ್ರ ಅಂದ್ರ ಹಾ ಹಾ. ಹೌದಾ? ತಾಳಿ ಹಿಂಗ ಬರ್ಬೇಕು.
ಅದಕ್ಕ ನಮ್ಮ ಅಫ್ಜಲ್ಪುರ ಸಂಘದ ವತಿಯಿಂದ ಪ್ರಶ್ನೆ ಹ್ಯಾಂಗಪ್ಪ ಅಂತ ಕೇಳಿದ್ರ, ಮಾಳಿಂಗರಾಯ ವಿಸದ ಬಾಯಾಗ ಜಿಗಿದು ಬಂದ, ಅಗ್ನಿ ಕೊಂಡ ಅಂದ್ರೆ ಬೆಂಕಿ ಒಳಗ, ಬೆಂಕಿ ಒಳಗ ಜಿಗಿದು ಬಂದ.
ಹಾ ಹಾ. ಹೆಂಗ್ರಿ? ಹೌದು. ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ಯಜ್ಞ ಕೊಂಡದೊಳಗೆ ದೈಗೊಂಡ ಗೌಡ ಇದು ಮಾಡಿದ ಕಾಲಕ್ಕೆ ಮಾಳಿಂಗರಾಯ ಯಜ್ಞ ಕೊಂಡದ ಸುದ್ದ ಸಹಿತ ಪಾರಾಗಿ ಬಂದಾನ.
ಹಾ ಹಾ. ಹೌದು, ಬಂದಾನ.
ಹೌದಿಲ್ಲ?
ಹೌದು.
ಹಂಗೇನೆ ಒಬ್ಬ ಹಾಲು ಮತ್ತು ಸಿದ್ಧ, ಒಬ್ಬ ಹಾಲು ಮತ್ತು ಸಿದ್ಧಗ ಸುಡ್ಬೇಕ ತಿಳ್ಕೊಂಡ ಒಬ್ಬ ಸಿದ್ಧಿ ಪುರುಷ ಯಜ್ಞ ತಯಾರು ಮಾಡ್ಯಾನ.
ಹೌದು. ಹಾ ಹಾ. ಹೌದಾ?
ಅವನಿಗೆ ಸುಡ್ಬೇಕ ತಿಳ್ಕೊಂಡ ಹಾಲು ಮತ್ತು ಸಿದ್ಧಗೆ ಸುಡ್ಬೇಕ ತಿಳ್ಕೊಂಡ ಒಬ್ಬ ಸಿದ್ಧಿ ಪುರುಷ ಯಜ್ಞ ತಯಾರು ಮಾಡ್ಯಾನ.
ಹಾ ಹಾ. ಹಾ ಹಾ.
ಅವನಿಗೆ ಸುಡ್ಬೇಕಂದವನೇ ಆ ಸಿದ್ಧಿ ಪುರುಷ ಅದೇ ಯಜ್ಞದಾಗ ಬಿದ್ದು ಸುಟ್ಟು ಬಂಗಾರ ಆಗ್ಯಾನ.
ಹಾ. ಹೌದಾ?
ನೋಡ್ರಿ, ಈ ಶರೀರ ಅಂತಕ್ಕಂಥ ಒಂದು ಬೆಂಕಿ ಒಳಗೆ ಬಿತ್ತಪ್ಪ ಅಂದ್ರೆ ಸುಟ್ಟು ಕರಕಾಗಿ ಹೋಗುವಂತ ದೇಹ ಅದಿದು.
ಹೌದು.
ಹೌದಿಲ್ಲ?
ಹೌದು.
ಒಬ್ಬ ಸಿದ್ಧಿ ಪುರುಷ ಆ ಯಜ್ಞ ಕುಂಡದೊಳಗೆ ಬಿದ್ದು ಆ ಬೆಂಕಿ ಒಳಗೆ ಬಿದ್ದು ಬಂಗಾರ ಆಗ್ಯಾನ.
ಹಾ ಹಾ. ಹೌದು.
ಅವಾಗ ಆ ಹಾಲು ಮತ್ತು ಸಿದ್ಧ ಆ ಬಂಗಾರ ಏನ್ ಮಾಡ್ಯಾನ ಅವ ಸಿದ್ಧಿ ಯಾರು?
ಹೌದು.
ಆ ಯಜ್ಞದೊಳಗೆ ಬಂಗಾರ ಆಗ್ಬೇಕಾದ್ರೆ ಅಂತ ಶಕ್ತಿ ಏನಿತ್ತು?
ಏನಿತ್ತು?
ಇಟ್ಟೆ.
ಹಾ ಹಾ.
ಹೌದಿಲ್ಲ?
ಹೌದು.
ಬಾಳೆನ ಮಾತಾಡ್ತಿರ್ತಕ್ಕಂಥ ಅವಶ್ಯಕತೆ ಇಲ್ಲ.
ಇಲ್ಲ.
ನಾಲ್ಕು ನುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲನ್ನ ಹಾಡಿ ಸರ್ಜೋಡಿ ಕಲಾವಂತರ ಪಾಳಿ ಹೋಗ್ತದ.
ಹಾಡಿ ಅವ್ರು ಹ್ಯಾಂಗ ಮಾತಾಡ್ಕೊಡ್ತಾರ ನೋಡಮ್ಮ ಅವ್ರಿಗೂ.
ಹಾ, ಅದು ಎಟ್ಟು ಕಡ್ದದ ಅಟ್ಟೆ ತೋರ್ಸ್ಕೋಬೇಕು.
ಹಾ. ಹಾ.
ಹೌದಿಲ್ಲ?
ಅವ್ರು ಭಾಳ ಬಿಟ್ಟರ ಬಾಯಿ, ನಾವೇನು ಅನ್ನೋದು ಬೇಡ.
ಹಾ, ಯಾಕ ನಮ್ಮ ಮೇಳದನ್ನ ಮನುಷ್ಯಾಗ ತಗೊಂತ ಬಡ್ದಾರ ಅವರು.
ಹೌದು.
ನಮ್ಮದು ಇರ್ಲಾರ್ದೆ ನಿಮ್ಮದು ನಡೀತಿದಿಲ್ಲ.
ಹಾ, ನಿಂದಿರ್ತಿತ್ತಿಲ್ಲೇ.
ಹಾ, ನಾ ಇದು ಮಾಡ್ತೀನಿ ತಿಳ್ಕೊಂಡು ಅವರಳ್ಳಿ ರಾಮಣ್ಣಗ ಹಚ್ಚಿ ನನಗೆ ಹಚ್ಚಕತ್ತಾರ ಅವ್ರ ಫೋನ.
ಹಾ. ಹೌದಾ?
ಹೌದಿಲ್ಲ?
ಹೌದು.
ಯಾಕ ಇವತ್ತಿನ ದಿವಸ ನಾ ಹುಡುಗರಿಗೆ ಆಚೆ ಕಡೆ ಮೇಳ ಬಡಿಯಪ್ಪ ಅಂತಂದ್ರೆ ಬಡಿತಾರ ಅವರು. ಯಾಕ ನಮ್ಮ ಊರ್ದವ್ರ ಅದಾರ ಅವರು.
ಹೌದಾ? ಹೌದು.
ಹೌದಿಲ್ಲ? ಅಫ್ಜಲ್ಪುರ ಸಂಘದವ್ರು ಅದಾರ ಅವರು.
ಹೌದಾ?
ಅವ್ರು ಹೇಳ್ದಂಗೆ ನಾವು ಕೇಳ್ತೇವೆ, ನಾವು ಹೇಳ್ದಂಗೆ ಅವ್ರು ಕೇಳ್ತಾರ.
ಹೌದಾ?
ಹೌದಿಲ್ಲ?
ಹೌದು.
ಇವತ್ತಿನ ದಿವಸ ಅವರಳ್ಳಿ ರಾಮೋತ್ರ ನನ್ನ ಫೋನ್ ಹಚ್ಚಿದ್ರು, ಹಿಂಗೆ ಸರ ಮಾಳಾಳಿ ಸಿದ್ದು ಮಾಸ್ತರ್ ಮಳಿಗೆ ಹುಡುಗರಿಗೆ ತಾಳಿ ಕಂಬಿದ್ದಾರಿ ಹಚ್ಚುಕುಟ್ಟಿ ಸರ್ ಅಂದ ಕಲಕನ ಏನೂ ಅಂದಿಲ್ಲ.
ನಮ್ಮಲ್ಲಿ ಭೇದಿಲ್ಲ.
ಹೋಗ್ಲಪ್ಪ. ಹೌದು.
ನಾ ಏನಂತಿದ್ದ, ಒಂದು ಬೀರ್ದೇವ್ರ ಮಾಳಿಗರನ್ನ ಮೇಲೆ ಕೊಡ್ಸ್ಯಾರ, ಒಂದು ಬೀರ್ದೇವ್ರನ್ನ ಅಮೋಕ್ಷದ ಮೇಲೆ ಕೊಡ್ಸ್ಯಾರ.
ಹೌದು.
ಇವತ್ತೇನು ಜ್ಞಾನದ ಕುಸ್ತಿ ಏನು ತಿಳಿದು ಒಲಿವತ್ತ ತಂದಿನ.
ಹೌದು.
ಜಗಳದ ಮಾತೇನು ಮಾತಾಡಿಲ್ಲ, ವಿಷಯದೊಳಗೆ ಅಂದಿನ.
ಎಲ್ಲದಾಗ ಏನು ಅಂದಿಲ್ಲ, ಒಟ್ಟು ಜ್ಞಾನದೊಳಗೆ
ಅದಕ್ಕಿರ್ಲಿ, ಇವ್ರು ಹೆಣ ಸತ್ತ ಮ್ಯಾಗತ್ತಾರೋ ಜೀವಂತ ಇದ್ದ ಮ್ಯಾಗತ್ತಾರೋ ಇಲ್ಲಿ ನಾ ಮಾತಾಡ್ಕತ್ತೀನಿ ಅಂದ್ರೆ ನನಗೆ ಹ್ಯಾಂಗ ನೀವು ಅಂದ್ರಿ?
ಅಂತಾರೋ. ಹಾ ಹಾ.
ಹೆಚ್ಚಕ್ಕ ಮಾತಾಡಿದ್ರಪ್ಪ ಅಂತ ಮುಂದಿನ ಪಳೆದಾಗ ಬಂದು ನಾ ಇಲ್ಲಿ ಮಾತಾಡವನೇ.
ಹೌದು.
ನಿಮ್ಮ ಪಳೆನೇ ಇರ್ಲಾಕ.
ಹೌದು.
ಒಟ್ಟ ಮುಂದದ ಹೆಣ ಹತ್ತು ನಂಗೆ ಅಂದಿರ ಅನ್ಬಳಕ ನನ್ನ ಜೀವನೇ ಅದ. ನೀವು ಹೆಣ ಹ್ಯಾಂಗಂದ್ರೆ ನನಗೆ ಅದಕ್ಕೆ ಭಾಳ ಹೆಚ್ಚಿ ಮಾತಾಡೋದು. ನಾಲ್ಕು ನುಡಿ ಪದ್ಯ ಹಾಡಿ ಸರಜೋಡಿ ಕಲಾವಂತರಿ ಪಳೆ ಹೋಗ್ತದ. ಸಭಾ ಶಾಂತಿ ರೀತಿಯಿಂದ ಕುಂತ ಅಲಸಬೇಕಾದ್ರೆ ಅಂತ ಇರ್ತದ.
ಹೌದು ಹೌದು.